ಹಲೋ ಹಾಯ್ ಫ್ರೆಂಡ್ಸ್, ಬರ್ರಿ ಇದು ಕೊನೆ ವಿಡಿಯೋ ನೋಡೋಣ್ರಿ. ಇದೊಂದು ಹಾಲು ಉಕ್ಸೋದು, ಆಮೇಲೆ ತೋರಣ ಕಟ್ಟೋದು. ಮೊದಲು ಹೇಳ್ದಂಗೆ ಹೇಳಿದ್ನಲ್ರಿ, ಆಕಳೊಂದು ಹೋಗೋದು ತೋರಿಸಿದ್ದಿಲ್ಲ, ಒಳಗೆ ಹೋಗೋದಿದ್ದು ವಿಡಿಯೋ ಬೇರೆ ಕಡೆ ಇತ್ತು ರೀ, ಮತ್ತೊಬ್ಬರ ಕಡೆ ಇತ್ತು. ಅದು ಈಗ ಸೆಂಡ್ ಮಾಡೋಣ, ಈಗ ಹಾಕಾಕತ್ತ ನೋಡ್ರಿ ಇದನ್ನು. ಆಮೇಲೆ ಬಾಗಿಲು ತೋರಣ ಕಟ್ಟೋದು, ಆಮೇಲೆ ಹಾಲು ಉಕ್ಸೋದು, ಆಮೇಲೆ ಒಟ್ರು ಕೂಡ್ಸೊಂದು ಕೆಲವೊಂದು ಫೋಟೋಸ್ ಅದಾವೆ ರೀ. ಅವೆಷ್ಟು ಎಷ್ಟಿದ್ದು ಅಷ್ಟು ಹಾಕೀನಿ ರೀ ಮುಂದಿನ ವಿಡಿಯೋ ಒಳಗೆ. ಅವೆಷ್ಟು ನೋಡ್ಕೋತ ಇದೊಂದು ಲಾಸ್ಟ್ ಎಪಿಸೋಡ್ ನೋಡೋಣ ರೀ. ಫಸ್ಟ್ ಸ್ಟಾರ್ಟಿಗೆ ತೋರಿಸಿದ್ನಲ್ಲ ರೀ, ಆಕಳ ರಂಗೋಲಿ ಮೇಲೆ ಸಗಣಿ ಹಾಕಿದ್ದು ಅದು ಅಂತ ಹೇಳಿ, ಅದು ಎಲ್ಲ ಬೇರೆದವ್ರ ಕಡೆ ಇದ್ದು ರೀ. ಈಗ ತೊಗೊಂಡು ಹಾಕೀನಿ ನೋಡಿರಿ. ನೋಡ್ರಿ, ಎಲ್ಲ ಮೆಟ್ಲು ಪೂಜೆ ಮಾಡಿ, ಬಾಗಿಲು ಪೂಜೆ, ಮೆಟ್ಲು ಪೂಜೆ ಮಾಡಿ ಆಕಳನ್ನ ಒಳಗೆ ಇದು ಕರ್ಕೋತಾರೆ ನೋಡಿರಿ. ನಾ ಡೈರೆಕ್ಟ ತೋರಿಸಿದೆ ಹಿಂದಿನ ವಿಡಿಯೋದಾಗ. ಈಗ ನೋಡಿರಿ, ಮನೆ ದೇವ್ರು ಬಸವಣ್ಣ ರೀ. ಅದಕ್ಕೆ ಅವ್ರು ಸನ್ನತ್ತಿಯವರು ಬಸವಣ್ಣನ ಫೋಟೋ ಹಿಡ್ದಾರ ಅವರು. ಈಗ ಒಟ್ಟರು ಕೂಡ್ಸಿ ಅಕ್ಕಿ ಕಾಳು ಕೈಯಾಗ ಕೊಡ್ತಾರೆ ಸಾಮ್ಗಳು, ಹೋಗ್ಕೋತ ಹೋಗೋದ್ರಿ. ಅಕ್ಕಿ ಹೋಯ್ತು ನೋಡ್ರಿ, ಆಕಳ ಒಳಗೆ ಹೋಯ್ತು. ಹಂಗೆ ಒಬ್ಬರು ಒಬ್ಬರು ಹಿಂದ್ಗಡೆ ಅಷ್ಟರು ಆರತಿಯವರು, ಆಮೇಲೆ ಇಬ್ಬರು ಕೊಂಬದವರು ಹೋಗ್ತಾರೆ ನೋಡ್ರಿ. ಈಗ ಮಂತ್ರಾಕ್ಷತೆ ಕೊಡ್ತಾರೆ ಸ್ವಾಮಿಗಳು, ಕೈಯಾಗ ಹಿಡ್ಕೊಂಡು ಹೋಗ್ಕೋತ ಹೋಗ್ಬೇಕಂತ ವರ್ಷದ ಮೇಲೆ ಹೋಗೋದು ಹೋಗ್ಬೇಕ್ರಿ. ಹೊಂಟ್ರು ನೋಡ್ರಿ ಒಳಗೆ. ಒಳಗೆ ಹೋಗಿ ಇವು ಎಲ್ಲ ರೂಮ್ನಾಗ ಆಕಳನ್ನ ಅಡ್ಡಾಡಿಸ್ತಾರೆ ರೀ. ಅದಕ್ಕೆ ಸ್ವಲ್ಪ ತಿನ್ನಕ್ಕೆ ಏನ್ರ ಕೊಡ್ತಾರೆ ರೀ. ಕಡ್ಲೆ ಬ್ಯಾಳೆ, ಬೆಲ್ಲ, ಹಿಟ್ಟು ಎಲ್ಲ ಕೊಟ್ಟು ಸ್ವಲ್ಪ ಅಡ್ಡಾಡಿಸ್ತಾರೆ. ಎಲ್ಲ ರೂಮ್ಸ್ ಒಳಗೂ ಅಡ್ಡಾಡಿಸ್ತಾರೆ ರೀ. ಅದ್ರ ಹಿಂದೆ ಇವರು ಅಡ್ಡಾಡ್ಬೇಕು ರೀ, ಕಳಿಸ್ದವ್ರು ಅಡ್ಡಾಡ್ಬೇಕು ರೀ, ಆರತಿಯವರು ಕಳಿಸ್ದವ್ರು ಅಡ್ಡಾಡ್ಬೇಕಂತ ಎಲ್ಲ ರೂಮ್ ಒಳಗೆ. ನೋಡ್ರಿ ಈಗ ಅದಕ್ಕೆ ಎಲ್ಲ ತಿನ್ನಕ್ಕೆ ಕೊಡಕತ್ತಾರೆ. ಎಷ್ಟು ಸ್ವಲ್ಪ ಎಲ್ಲರೂ ನಿಂತು ಸ್ವಲ್ಪ ಫೋಟೋನು ತಕ್ಕೊಂಡು
ನೀವು ಎಲ್ಲರೂ ಒಂದ್ ಕೆಲಸ ಮಾಡ್ರಿ.
ಅದು ತಿಂದಿಂದ ನೋಡ್ರಿ ಎಷ್ಟು ಚಂದ ಎಲ್ಲ ರೂಮ್ ಒಳಗೆ ಭಾಳ ಚಂದ ಹೋಗ್ತಾರೆ ಎಲ್ಲ ಕಡೆನೂ.
ಪ್ರೀತಿಸಿ ಮದುವೆ ಆದ್ರೆ ಒಂಥರ ದಿನ ನೋವು ಅನುಭವಿಸ್ಬೇಕು. ನಾನು ತೋರಿಸಿರೋದು ಮದುವೆ ಆದ್ರೆ ನೀವು ಖುಷಿಯಾಗಿರ್ತೀರಿ, ಕುಟುಂಬನೂ ಒಡೆಯೋದಿಲ್ಲ.
ಆಕಳು ಹೋಗಿ ಬಂದಿರ್ತೈತಿ, ಆಮೇಲೆ ಇವ್ರು ಹೋಗ್ತಾರೆ.
ನೀವು ಯಾರು ಪ್ರೀತಿಸಿ ಮದುವೆ ಆಗಿಲ್ಲ ಅಂತ ನನ್ನ ಮಾತು ಕುಟುಂಬದ ಗೌರವಕ್ಕಾಗಿ ಹಗಲಿರುಳು ಹೋರಾಡುವ ಪ್ರತಿಯೊಬ್ಬ ನನ್ನ
ಒಂದು ಫೋಟೋ ತಕ್ಕೊ ಅಂದ್ರೆ ಆಕಳ ಹತ್ರ ಸ್ವಾಮಿಗಳು ಹೇಳೋಣ, ಮತ್ತೆ ಇನ್ನೊಂದು ಫೋಟೋ ತಕ್ಕೊಂಡು ನಿಂತು ನಾ ಇನ್ನು ಮತ್ತೆ ವಿಡಿಯೋ ಮಾಡೋದ್ರಾಗ ಸಿಗಂಗಿಲ್ಲ. ಇದೊಂದು ಫೋಟೋ ತಕ್ಕೊಂಡು ನಾ ಮತ್ತೆ ಇದು ಮಾಡಕತ್ತೆ, ಕಾಮಿಡಿ ಮಾಡತ್ರಿ ಎಲ್ಲರೂ ರೀ.
ಮಗ ಬದಲಿಂದೆ ಮಗಳು ನಿನ್ನಿಂದ ತಪ್ಕೊಳತ್ತೆ, ನಮ್ಮನ್ನು ತಪ್ಕೊಂಡು ಹೋಗ್ತೆ.
ನೋಡಿರಿ
ಈ ಕ್ಷಣದಿಂದ ನಿನ್ನ ಮಗಳು ನಮ್ಮ ಹೊಟ್ಟಿ ಸೊಸೆ. ನೋಡ್ಚಲ್ವಾ, ನಿನ್ನ ಮಗಳು ವಿದ್ಯಾ ಓದಕ್ ಹೋಗ್ಬಾರ್ದು.
ಈಗ ನಮ್ಮೊಂದು ಫೋಟೋ ಸ್ವಲ್ಪ ಸಿಕ್ಕವ್ರಿ. ಮುಂದಿನ ಫೋಟೋದಾಗೆಲ್ಲ ನೋಡ್ರಿ ಸ್ವಲ್ಪ ಇಷ್ಟೆಲ್ಲ ತೋರಿಸಿ. ಇದು ಹಿಂದೆ ಬರಬೇಕಾಗಿತ್ತು ವಿಡಿಯೋ, ಇದು ಕಳಸ ಇಳಿಸ್ಕೊಳ್ಳೋದು. ಇದು ಅಡ್ವಾನ್ಸ್ ಬಂದೈತ್ರಿ, ಮುಂಚೆನೇ ಅಡ್ಜಸ್ಟ್ ಮಾಡ್ಕೋರಿ. ಇದೊಂದಿಷ್ಟು ಹಿಂದೆ ಮುಂದೆ ಆಗೈತಿ ವಿಡಿಯೋ. ಇದು ಎಲ್ಲ ರೂಮ್ನಾಗ ಎಲ್ಲ ಅಡ್ಡಾಡಿ ಬಂದು ತೊಗೊಳೋದಿತ್ತು, ಮುಂಚೆನೇ ಬಂದೈತಿ ಇಷ್ಟ ರೀ. ಇದು ಸ್ವಲ್ಪ ಈಗೆಲ್ಲ ಕಡೆ ಒಂದು ರೌಂಡ್ ಹೋಗಿ ಬರ್ತಾರೆ ರೀ. ಆರತಿಯವರು ಕುಂಬದವ್ರು ದೇವ್ರ ಫೋಟೋ ಹಿಡ್ಕೊಂಡವ್ರು ಎಲ್ಲ ರೂಮ್ಸ್ ಒಳಗೆ ಅಡ್ಡಾಡ್ಬೇಕತ್ತ ನೋಡ್ರಿ. ಒಂದು ಬೆಡ್ರೂಮ್ ಒಳಗೆ ಆಯ್ತು, ಇನ್ನೊಂದು ಬೆಡ್ರೂಮ್ ಒಳಗೆ ಹೋಗಿ ಬರ್ತಾರೆ. ಅದು ಬೆಡ್ರೂಮ್ನಾಗ ಈಗ ಒಳಗೆ ಕಿಚನ್ ಒಳಗೆ ಹೊಂಟಾರ. ಕಿಚನ್ ಒಳಗೆ ಹೋಗಿ ಅಲ್ಲಿಷ್ಟು ನಿಂತು ಅಲ್ಲೊಂದು ಫೋಟೋ ಮುಗಿಸ್ಕೊಂಡು ಮತ್ತೆ ಡೈನಿಂಗ್ ಹಾಲ್ ಬರ್ತಾರೆ. ಮತ್ತು ಇಲ್ಲೊಂದು ಫೋಟೋ ತಕ್ಕೋತಾರೆ ನೋಡ್ರಿ. ನವಗ್ರಹ ಅಂತ ಕಷ್ಟ ಅಲ್ಲಿ ನಿಂತು ಇಲ್ಲೊಂದು ಫೋಟೋ ಆಗ್ತೈತಿ. ಆಯ್ತು ರೀ, ಹಾಲಿಗೆ ಬರ್ತಾರೆ. ಇದು ಇಲ್ಲಿ ಫಂಕ್ಷನ್ ಮುಗೀತ್ರಿ. ಇದು ಕಳಸ ಅದೆಲ್ಲ ಮುಗೀತು. ಇನ್ನು ಬಾಗಿಲು ತೋರಣ ಕಟ್ಟೋದ್ರಿ.
ನೋಡ್ರಿ ಇಲ್ಲಿ.
ತವ್ರ ಮನೆಯಲ್ಲಿ ಬಾಗಿಲು ತೋರಣ ತಂದಿರ್ತಾರಲ್ರಿ, ಬಾಗ್ಲ ತೋರಣ ಕಟ್ಟೋದ್ರಿ.
ಹಾ, ಹಚ್ಚಗಮ್.
ಇವರು ಕಾಕ ಕಾಕು ಕಟ್ಟಕತ್ತಾರ ನೋಡ್ರಿ. ಬಾಗಿಲು ತೋರಣ ಕಟ್ಟಿ ಇಲ್ಲೊಂದು ಸ್ವಲ್ಪ ಫೋಟೋಸ್ ಆಗ್ತಾವೆ. ಇನ್ನು ಭಾಳ ಅಲ್ಲಲ್ಲಲ್ಲೇ ವಿಡಿಯೋಗಳೆಲ್ಲ ಅವ್ರ ಇವ್ರ ಕಡೆ ಎಷ್ಟು ಇದಾಗಿ. ಇವ್ರ ಅಕ್ಕ ತಂಗಿನಾಗ ಹೆಣ್ಮಕ್ಳು ನೋಡ್ರಿ ಹೆಂಗೆ ನಿಂತ್ಕೊಂಡಾರ, ಚಂದ ತಕೊಂಡಾರ ನೋಡ್ರಿ. ತೋರಣ ಕಟ್ಟಿಂದ ಬಾಕಲ್ ಮುಂದೆ ಎಷ್ಟು ಚಂದ ನಿಂತ್ಕೊಂಡಾರ ನೋಡ್ರಿ. ನೋಡ್ರಿ, ಇವೆಲ್ಲ ಫೋಟೋ ತಕ್ಕೊಂಡು ಕೆಲವೊಂದು ಫೋಟೋಗಳು ಅಷ್ಟೇ ಇದಾಗ್ಯಾವ. ಅಷ್ಟ್ರ ಜೋಡಿ ತಕ್ಕೊಳ್ಳೋದಾಗಿಲ್ಲ. ಬಾಗಲ ಮುಂದೆ ತಕ್ಕೊಂಡಾರ ನೋಡ್ರಿ. ಇವು ನಿನ್ನ ಹಾಲು ಉಕ್ಸೋದ್ರಿ.
Thanks ಕಾಕ.
ಹಾಲು ಉಕ್ಕಿಸ್ಬೇಕಾದ್ರೆ ತವ್ರ ಮನೆಯವ್ರ ರೀ, ಅವರೇ ಈ ಒಲೆ ಹೂಡ್ಬೇಕತ್ರಿ. ಇಟ್ಟಂಗಿ ತಂದು ಅವರ ಎಲ್ಲ ಮಾಡ್ಬೇಕನ್ನೋಣ ಅವರಿಬ್ಬರು ಜೋಡಿ ಮಾಡಕತ್ತಾರ ನೋಡ್ರಿ. ಅವ್ರು ಇಟ್ಟಂಗಿ ತಂದು ಕೊಡೋಣ, ಇವ್ರು ಒಲೆ ಸ್ಥಾಪನೆ ಮಾಡಿ ಕಟ್ಗೆ ಅದೆಲ್ಲ ಹಾಕಿ ಇದು ಮಾಡ್ಬೇಕತ್ತ. ಇನ್ನು ಒಲೆ ಹೊತ್ತಿಸಿ ಮೂರು ಮಂದಿ ಹೆಣ್ಮಕ್ಳಾಗೋರು ಏನು ಮಾಡ್ಯಾರ, ಹಾಲು ಉಕ್ಕಿಸ್ತಾರೆ ರೀ. ಒಲೆ ಪೂಜೆ ಮಾಡ್ಕೊಳಕತ್ತಾರ ನೋಡ್ರಿ. ಒಲೆ ಪೂಜೆ ಮಾಡಿಕೊಂಡು ಹಾಲು ಉಕ್ಕಿಸ್ತಾರೆ. ಮಂತ್ರಾಕ್ಷತೆ ಹಾಕಿ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲ ಹೂವು ಏರಿಸಿ ಚಂದ ಮಾಡಿದಾರೆ ಪೂಜೆನೂ ರೀ. ಈಗ ಒಲೆ ಹೊತ್ತಿಸಿ ಬೋಗಾನಿ ಇಟ್ಟತ್ತಾರ ರೀ ಹಾಲು ಹಾಕಿ. ಹಾಲಿನ ಬೋಗಾನಿ ಒಂದು ಸ್ವಲ್ಪ ದೊಡ್ಡದಾಗಿತ್ತು ರೀ, ಹಾಲು ಸ್ವಲ್ಪ ಆಗಿದ್ದು ರೀ. ಸ್ವಲ್ಪ ಉಕ್ಕು ಬರ್ಬೇಕಾದ್ರೆ ಒಂದಿಟ್ಟು ಭಾಳ ಲೇಟ್ ಆತು ರೀ ಒಂದಿಟ್ಟು. ಮತ್ತು ಗುದ್ದಾಡಿ ಹೆಂಗಾರ ಒಟ್ಟು ಉಕ್ಕಿಸ್ತೀವಿ ರೀ ಹಾಲು. ಇಷ್ಟು ಮಂದಿನೂ ಕೂಡಿಸಿ ಉಕ್ಕಿಸ್ತೀವಿ ರೀ. ಹಾಲು ಉಕ್ಕಿ ಬಂದು ನೋಡಿರಿ. ಸ್ವಲ್ಪ ಲೇಟ್ ಆಯ್ತು, ಆದ್ರೂ ಉಕ್ಕಿ ಬಂದು. ಅದೊಂದು ಒಟ್ಟು ಇದಾಗಕತ್ತಿದ್ದಿಲ್ಲ, ಸಮಾಧಾನ ಆಗ್ತಿದ್ದಿಲ್ಲ ಉಕ್ಕೋ ತಕ್ಕನ. ಇದು ಸಿಂಕ್ ಪೂಜೆ ರೀ. ಇದೊಂದು ಸುಮ್ಮ ಎಲ್ಲೋ ನೋಡಿದ್ದೆ, ಇದೊಂದು ನಾನು ಮಾಡಿ ನೋಡ್ರಿ ಸಿಂಕ್ ಪೂಜೆ ಡೆಕೋರೇಷನ್ ಒಲಿದು ಇದೆಲ್ಲ ರೀ. ಇದೊಂದು ಡೆಕೋರೇಷನ್ ಮಾಡಿದ್ದೀವಿ ಸುಮ್ಮ. ಇಷ್ಟು ಮಾಡಿಕೊಂಡು ಮತ್ತು ಮುಂದೆಲ್ಲ ಗೆಸ್ಟ್ಗಳು ಬರಾಕತ್ರು. ಬಂದಿಂದ ಅವ್ರ ಜೋಡಿ ಎಷ್ಟು ಸ್ವಲ್ಪ ಫೋಟೋಗಳು. ಆಮೇಲೆ ವೀಣಾಂದು ಫ್ರೆಂಡ್ಸ್ ಎಲ್ಲ ಬಂದಿದ್ದರು ರೀ. ಅವ್ರದ್ದು ಆ್ಯನಿವರ್ಸರಿ ಇತ್ತಲ್ಲ, ಅವ್ರದ್ದಷ್ಟು ಆಚರಣೆ ಮಾಡಿದರು ಕೇಕ್ ಕಟ್ ಮಾಡಿ. ಆ್ಯನಿವರ್ಸರಿ ಇತ್ತು ರೀ ಅವತ್ತು. ನಮ್ಮ ನಾದಿನಿ ಅದಾವ ರೀ ಇವರು. ಇವರು ಕಾಕುರ್ ತವ್ರ ಮನೆಯವ್ರು ರೀ ಇವರೆಲ್ಲ. ನೋಡಿರಿ, ನಮ್ಮ ತವ್ರ ಮನೆಯವ್ರು ಇವರಷ್ಟು. ಇವ್ರು ನಮ್ಮ ನಾದಿನಿದಾರು, ಅವ್ರ ಮಗಳು ರೀ. ಅವರೆಲ್ಲರೂ ಬಂದಿರು. ಇವ್ರು ಅತ್ತ್ಯಾರು ರೀ. ಅಷ್ಟರು ಬಂದಿದ್ರು. ಚಂದ ಐತ್ರಿ ಫಂಕ್ಷನ್ ಅಷ್ಟ್ರು.
ಹಂಗೆ ಎಲ್ಲರೂ ಗೆಸ್ಟ್ಗಳು ಬಂದಿದ್ದರು. ನಮ್ಮ ಅಗಸ್ತ್ಯ ನೋಡ್ರಿ, ಅಗಸ್ತ್ಯ ಅಗಸ್ತ್ಯ ಅವ್ರ ಮಮ್ಮಿ, ನಮ್ಮ ಫ್ಯಾಮ್ಲಿ ರೀ. ಎಲ್ಲರೂ ಭಾಳ ಎಷ್ಟು ಚಂದ ಕೂತಾರ ನೋಡ್ರಿ ಅಷ್ಟ್ರು ಮೆಟ್ಲ ಲಾಸ್ಟ್ ರೀ, ಲಾಸ್ಟ್ ಫೋಟೋ ರೀ ಇದು. ಆಮೇಲೆ ನಮ್ಮ ತೆಲ್ಸಂಗ್ ಗುರುಗಳು ರೀ ಇವ್ರು, ಬಸವಲಿಂಗ ಸ್ವಾಮಿಗಳದು ವೀರೇಶ್ ಶಿವಪುತ್ರ ರೀ ಇವ್ರು ರೀ. ಅವ್ರ ಫ್ರೆಂಡ್ಸ್ ಎಲ್ಲ, ಹಾಂ, ಇವರು ನಮ್ಮ ಭಾರತಿ ಅಕ್ಕ ರೀ, ಇವರು ಫ್ರೆಂಡ್ಸ್ ರೀ. ನೋಡ್ರಿ, ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡಿದ್ರು ಅವ್ರ ಫ್ರೆಂಡ್ಸ್ ಎಲ್ಲ ಕೇಕ್ ತಂದು. ನಾ ಲಾಸ್ಟ್ ಬಂದು ಉಡಿ ತುಂಬ್ಕೊಂಡೆ ರೀ. ನಾ ಇರಲಿಲ್ಲ ಸ್ವಲ್ಪ ಟೈಮ್. ಮಗಳು ರೀ ಆಕಿ ಸನ್ನಿಧಿ. ಕೆಲವು ಫೋಟೋಗಳು ಸಿಕ್ಕರೆ ಎಷ್ಟು ಅದಾವ ಅಷ್ಟೇ ಬಿಡಾತೀನಿ, ಭಾಳ ಅದಾವು. ಅವೆಲ್ಲ ಯಾರ್ಯಾರ ಕಡೆದಾಗ ಕೊರ್ತೀನಿ ರೀ. ವೀಣಂದು ಗಂಡ ಮನೆ ಫ್ಯಾಮ್ಲಿ ರೀ ಇದು. ಅವ್ರ ನಾದ್ನಿ, ಅವ್ರ ಎರಡು ಮಕ್ಕಳು, ಅವ್ರ ನೆಗೆಣಿ ಮಗಳು ರೀ. ನೋಡ್ರಿ, ಎಷ್ಟು ಚಂದ ಒಂದೇ ಅಳತಿ ಡ್ರೆಸ್ ತೊಗೊಂಡಿದ್ದಳು ರೀ ಅವಕ್ಕೆ ಮೂರು ಮಂದಿಗೆ. ಹುಡುಗರು ನೋಡ್ರಿ, ಅವ್ರ ನಾದ್ನಿ ಮಕ್ಕಳು ರೀ. ನಾ ಇವ್ರ ಕಾಕ ಕಾಕೊಂಡು ಜೋಡಿ ಒಂದು ಫೋಟೋ ತಕ್ಕೊಂಡೀನಿ ನೋಡ್ರಿ, ಚಂದ ಅನಿಸ್ತು, ಅದೊಂದು ಫೋಟೋ ಇಟ್ಟೀನಿ. ನಮ್ಮ ಮೈತ್ರ ರೀ, ನಮ್ಮ ಸೋದರತ್ತಿ ಮಗಳು ರೀ, ಮೈತ್ರನ ಜೋಡಿ ಒಂದು ಕಾಫಿ ಮಸ್ತ್ ಬಂದೈತೆ ರೀ. ಭಾರಿ ಲುಕ್ ಕೊಟ್ಟಾಳ ನೋಡ್ರಿ. ಮೈತ್ರನ ಜೋಡಿ ಚಂದ ಬಂದದ. ಮೇಘ ಮೈತ್ರ ಅಕ್ಕ ತಂಗ್ಯಾರ ರೀ ಇವರು, ಸೋದರತ್ತಿ ಮಕ್ಕಳು ರೀ, ಮೇಘ ರೀ. ಎಲ್ಲರ ಜೋಡಿ ಎಷ್ಟು ಆಗ್ತೈತೆ ಅಷ್ಟೊಂದು ಸೆಲ್ಫಿ ತಕ್ಕೊಂಡೀನಿ. ಇವರೆಲ್ಲ ಹಂಗೆ ಕೆಲವ್ರು ಗೆಸ್ಟ್ಗಳು ಬರಾಕತ್ತಿದ್ರಲ್ಲ, ಅವ್ರ ಜೋಡಿ ಎಷ್ಟು ತಕ್ಕೊಂಡೀನಿ. ಎಲ್ಲರ ಜೋಡಿ ತಕ್ಕೊಳ್ಳೋದು ಆಗಲಿಲ್ಲ ರೀ, ಸ್ವಲ್ಪ ಗದ್ದಲದಾಗ ಆಗಲಿಲ್ಲ. ಇದು ನೈಟ್ದೊಂದು ಸುಮ್ಮ ವಿಡಿಯೋ ಸಿಕ್ತ್ರಿ ಇದು. ನೈಟ್ದು ರಂಗೋಲಿ ಹಾಕಕ್ಕೆ ಬಂದಿದ್ದೀವಲ್ಲ, ಹಂಗೆ ಇದೊಂದು ರಂಗೋಲಿ ತಕ್ಕೊಂಡೀವಿ ರೀ.
ಅಕ್ಕ ನೋಡು. ಏಯ್ ವೀಣಕ್ಕ.
ಇದು ವಿಡಿಯೋ ಆಮೇಲೆ ಸಿಕ್ತ್ರಿ ಇದು. ನನ್ನ ಕಡೆ ಎಷ್ಟು ಅದ ಅಷ್ಟೇ ಫಸ್ಟ್ ವಿಡಿಯೋಗಳೊಳಗೆಲ್ಲ ತೋರಿಸಿದ್ದೆ.
ಅಕ್ಕ.
ಇಲ್ಲಿ ನೋಡ್ರಿ, ನಮ್ಮ ಸಿಸ್ಟರ್ ರೀ.
ಅಕ್ಕ ಹೇಳ್ತೀನಿ, ಟ್ರೈಪೋಡ್ ತಗೋ ಒಂದು.
ರಂಗೋಲಿ ಬಿಡ್ಸಾಕತ್ತಾರ ಇವರಿಬ್ಬರು ನೋಡ್ರಿ. ನಾಲ್ಕು ಜನ ಕೂಡಿ ಏನಾನು ಕೈ ಹಚ್ಚಿಲ್ಲ, ಐದು ಜನ ಕೂಡಿಸಿ
ಫೋನು ಇಡುವ ನಿಲ್ದಾಣ ಏನದ?
ತೆಗ್ದೀವಿ ನೋಡ್ರಿ ಎಲ್ಲ. ಇದು ನೈಟದ್ರಿ, ಇದು ಹಿಂದಿನ ದಿವ್ಸದ ನೈಟ್ ದಿವ್ಸ ನೋಡ್ರಿ. ಹೆಂಗೆ ಬಿಡ್ಸ್ಯಾರ ನೋಡ್ರಿ. ಇದು ಗಣಪತಿ ನೀಟಾಗಿ ಬಂದದ್ರಿ. ಇಲ್ಲಿ ಸುಕ್ಕ ತೆಗ್ದಾರ ನೋಡ್ರಿ ಸೈಡ ನೋಡ್ರಿ.
ಚಪ್ಪಲ್ ಅದಾವೇನು?
ಸಿಸ್ಟರ್ ತೆಗ್ಯಾಕತ್ತವ್ರಿ.
ಇವು ಭಾಳ ಎಷ್ಟು ಚಂದ ಇಟ್ಟಾರ ನೋಡ ತಂದು.
ಇವು ಗಿಡಗಳು ಎಷ್ಟು ಚಂದ ತೊಗೊಂಬಂದು ಇಟ್ಟಿದ್ರಿ ನ್ಯಾಚುರಲ್.
ಮಸ್ತ್ ಇಟ್ಟಾರ ನೋಡ.
ಮನೆ ಕಟ್ಟಿದ್ ಬಿಟ್ಟಾಳ ಗಿಡದ ಇಟ್ಟಾಳ ನೋಡ್ರಿ.
ಇಟ್ಟು ಕ್ಯಾಂಪಿ ಎಬ್ಬಸ್ಕೊಂಬಂದ್ಲು ಇಟ್ಟು ತೆಗಿಯಾಕ.
ಇಷ್ಟೆಲ್ಲ ಡೆಕೋರೇಷನ್ ಭಾಳ ಚಂದ ಆಗಿಬಿಟ್ಟಿತ್ತು ಎಲ್ಲಾನು.
ಆ ಒಳಗಿನ ಸ್ವಚ್ಛ ಮಾಡತ್ತೇವೆ ಇರು.
ಕೊನೆ ತನಕ ಬಂದೇವು ನೋಡ್ರಿ ಇಷ್ಟೆಲ್ಲ ಮಾಡಿ.
ಅಲ್ಲಿಟ್ಟೆಲ್ಲ ಸ್ವಚ್ಛ ಚಂದ ತಕೊಂಡು ಹೋಗೋಣ.
ಲಾಸ್ಟ್ ಅಷ್ಟ್ರು ಹೋದ್ರು.
ಯವ್ವ, ಸಾರಿ ಅಡ್ಡ ಹಿಡ್ದೆ
ಅವತ್ತೊಂದು ದಿವ್ಸ ನಾವು ವಸ್ತಿ ಇದ್ದೀವಿ. ಅವೆಲ್ಲ ಗಿಫ್ಟ್ಗಳು ಅಷ್ಟು ಇರ್ತಾವೆ ನೋಡ್ರಿ. ಅವೆಲ್ಲ ಗಿಫ್ಟ್ಗಳು ಬಿಚ್ಚಿ ಏನೇನು ಎಲ್ಲ ನೋಡಿಕೊಂಡು
ಹಾಕವ ನಮ್ದೆಲ್ಲ.
ನೀ ಹೆಂಗೆ
ಸೆಲೆಬ್ರೇಷನ್ ನೋಡೋಣ ಬರ್ರಿ ಅವ್ರದ್ದು ಮದ್ವೆದು. ಅವ್ರ ಫ್ರೆಂಡ್ಸ್ ಸೆಲೆಬ್ರೇಷನ್ ಮಾಡಿದ್ರು ಆ್ಯನಿವರ್ಸರಿದು. 18ನೇ ವರ್ಷದ್ದೇನು ಆ್ಯನಿವರ್ಸರಿ ರೀ ಅವ್ರದ್ದು. ಸೆಲೆಬ್ರೇಷನ್ ಮಾಡಿದ್ದು ಎಲ್ಲರೂ ಹೋದ್ರು ರೀ. ಸ್ವಾಮಿಗಳ್ದು, ಬಸವಲಿಂಗ ಸ್ವಾಮಿಗಳು, ವೀರೇಶ ಶಿವಪುತ್ರ ರೀ ಇವರು.
ದುಡ್ಡು ತಂದ್ಕೊಳಕ್ಕೆ ನಾನು ಎಲ್ರಿಗೂ ಸಂಪೂರ್ಣ
ಪಾದ ಪೂಜೆ ಮಾಡಿಕೊಂಡು ಅವರಿಗೆಲ್ಲ ಕೆಲಸ ಕೊಡ್ರಿ.
ಈ ಕ್ಷಣದಿಂದ ನಿನ್ನ ಮಗಳು ನಮ್ಮ ಅತ್ತೆ ಸೊಸೆ.
ಅವ್ರಿಗೆ ಎಷ್ಟು ಬೀಳ್ಕೊಟ್ರು.
ಇನ್ಯಾಕೆ ವಿದ್ಯಾ ಓದಕ್ ಹೋಗ್ಬಾರ್ದು.
ಅನ್ನ ದಕ್ಷಿಣ ಕೊಟ್ಟು ಅವ್ರಿಗೆ ಒಂದು ಸ್ವಲ್ಪ ಇದು ಶಾಲ್ ಹೊದಿಸಿ ಎಲ್ಲ ಮಾಡಿ. ಇದು ನೋಡಿರಿ, ಮರುದಿವ್ಸ ರೀ ಇದು. ಸ್ವಾಮಿಗಳು ಪೂಜೆ ಇಳ್ಸ್ಕೊಳಕ್ಕೆ ಬರ್ತಾರಲ್ರಿ, ಆ ಟೈಮ್ಗೆ ನೋಡ್ರಿ ಆಕಿಗೆ ಸಾಕಾಗಿ ಅವತಾರ ಹೆಂಗಾಗ್ಯದ ನೋಡ್ರಿ. ಅವ್ರು ಬಂದು ಹೋಗಿಂದವರೆಲ್ಲ ಪೂಜೆ ಇಳಿಸ್ಕೊಂಡು ಹೋದ್ರು ಸ್ವಾಮಿಗಳು. ಹೋಗಿಂದ ಇವೆಲ್ಲ ಗಿಫ್ಟ್ ಉಚ್ಚಿದ್ದೀವಿ. ಮೂರು ನಾಲ್ಕು ಜನ ಉಚ್ಚಿದ್ರು. ಭಾಳ ಬಂದಿತ್ತು ರೀ ಗಿಫ್ಟ್. ಬಟ್ಟೆ ಯಾರಿಲ್ಲ ಅಂದ್ರೆ ಬಟ್ಟೆ ಯಾರೇನು ಭಾಳ ಬಂದಿತ್ತು, ಗಿಫ್ಟ್ಗಳು ಭಾಳ ಬಂದಿತ್ತು. ಅಷ್ಟ್ರು ಕೂಡಿಸಿ ನೋಡ್ರಿ, ಕಂಚಿ ಬಸವಣ್ಣ ಎರಡು ಬಂದವ್ರಿ, ಆದಿಯೋಗಿ ಎರಡು ಬಂದವು, ಕೃಷ್ಣನ ಮೂರ್ತಿ, ಸಿದ್ದೇಶ್ವರ ಸ್ವಾಮಿಗಳ ಫೋಟೋ ಲೆಕ್ಕಿಲ್ದ ಬಂದಾವ್ರಿ. ಚಂದ ಬಂದಾವ ಎಲ್ಲ ಗಿಫ್ಟೂ ಚಂದ ಬಂದಾವ್ರಿ. ನಮ್ಮ ನಾದಿನಿಯವ್ರು ರೀ, ಸಣ್ಣವ್ರು ಇವರು. ನಮ್ಮ ದೊಡ್ಡವ್ರ ನಾದಿನಿಯವರು ಇಬ್ಬರು ಖುಷಿ ಅವರು ಗಿಫ್ಟ್ ಚಲೋ ತೊಗೊಂಬಂದಿದ್ದಾರೆ ರೀ. ಆಕಿ ಕಡೆಯಿಂದ ಓಪ್ನಿಂಗ್ ಮಾಡಿಸಿ ನೋಡ್ರಿ. ಇದು ಲಾಸ್ಟ್ ವಿಡಿಯೋ ರೀ ಇದು. ಖುಷಿ ಆಯ್ತು ಅವರು ಪಾಪ ಫೋನ್ ಹಚ್ಚೋಣ ಫೋನೆಲ್ಲ ಬಂದಿದ್ರು, ಖುಷಿ ಆಯ್ತು ರೀ ನಮ್ಮ ವೈಶೂರಿ. Thank you so much ರೀ ವಾಚ್ ಮಾಡಿದ್ದಕ್ಕೆ.